Shivamogga ನಗರದಲ್ಲಿ ವರುಣನ ಅಬ್ಬರ ಕಡಿಮೆಯಾಗಿದೆ. ಆದರೆ ಕೆಲವು ತಾಲೂಕುಗಳಲ್ಲಿ ಮಳೆಯ ಅಬ್ಬರ ಜಾಸ್ತಿ ಆಗ್ತಾ ಇದ್ದು, ಇದೀಗ ಕೆಲವು ಮರಗಳು, ಮನೆಗಳು ನೆಲಕ್ಕೆ ಉಳಿದು ಕಳೆದ 2-3 ದಿನಗಳಿಂದ ಸ್ವಲ್ಪ ಮಳೆಯ ಪ್ರಮಾಣ ಕಡಿಮೆಯಾಗಿದೆ ಅಂದ್ರೆ ಜನರ ಆತಂಕ ಕೂಡ ಕಡಿಮೆಯಾಗಿದೆ. ಇನ್ನು ತಾಲೂಕುವಾರು ಮಳೆಯ ಪ್ರಮಾಣವನ್ನು ನೋಡೋದಾದ್ರೆ shivamoggaದಲ್ಲಿ 8.70 ಮಿಲಿಮೀಟರ್ನಷ್ಟು ಮಳೆಯಾಗಿದೆ.
ಆ ಗಾಡಿ ಇದು
bhadravathi ಯಲ್ಲಿ 9.70 ಮಿಲಿಮೀಟರ್ನಷ್ಟು, ಶಿಕಾರಿಪುರದಲ್ಲಿ 12.90 ಮಿಲಿಮೀಟರ್, ಸೊರಬದಲ್ಲಿ 36.50 ಮಿಲಿಮೀಟರ್, ಸಾಗರದಲ್ಲಿ 46.70 ಮಿಲಿಮೀಟರ್, ಹೊಸನಗರದಲ್ಲಿ 47.40 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಇನ್ನು Thirthahalli ಯಲ್ಲಿ ಮಾತ್ರ ಮಳೆಯು ಕೂಡ ಹೆಚ್ಚಾಗಿದ್ದು 102.80 ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಅನೇಕ ತಾಲೂಕುಗಳಲ್ಲಿ ಮಳೆಯ ಆರ್ಭಟ ಕಡಿಮೆಯಾಗಿದ್ದು Thirthahalli ಯಲ್ಲಿ ಸೋನೆ ಮಳೆ ಸುರಿತಾ ಇದೆ.
Not reachable ಇದೆ ಬಹುಶಃ ಅವರು.
ಪಾಸ್ ಆದ ಗಾಡಿ ಇದು. ನಿಧಾನ ಹೋಗಿ ಮಂಜಣ್ಣ, ಇದನ್ನ ರೋಡ್ ಸಾಕಾಗಲ್ಲ.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಅಲ್ಲ, ರೋಡ್ ಗ್ರಿಪ್ ಸಿಗಲ್ಲ.
ಹೌದೌದು ಹೌದೌದು.
ಆಮೇಲೆ ಆ ಕಡೆ ಈ ಕಡೆ ಮಣ್ಣು.
ಕಳೆದ 2-3 ದಿನಗಳಿಂದ shivamogga ನಗರದಾದ್ಯಂತ ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಆದರೆ Thirthahalli, ಸಾಗರ, ಹೊಸನಗರ ಭಾಗದಲ್ಲಿ ಮಳೆ ಅದೇ ರೀತಿ ಮುಂದುವರೆದಿದೆ. ಅದರಲ್ಲೂ Thirthahalli ಯಲ್ಲಿ 102 ಮಿಲಿಮೀಟರ್ ಮಳೆ ದಾಖಲಾಗುವ ಮೂಲಕ ಮಳೆಯ ಆರ್ಭಟ ಇನ್ನೂ ಕೂಡ ಜಾಸ್ತಿಯಾಗಿದೆ. ಆದರೆ ಹೊಸನಗರ, ಸಾಗರ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. ಈ ಮೂಲಕ ಜನರಲ್ಲಿದ್ದಂಥ ಆತಂಕ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ.